ಭಾರತೀಯ ವಿಜ್ಞಾನ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಲಿಂಗದಹಳ್ಳಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ತರಬೇತಿ ಕಾರ್ಯಾಗಾರ. ಭಾರತೀಯ ವಿಜ್ಞಾನ ಮತ್ತು ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ರಾಜ್ಯದ 36 ಜಿಲ್ಲೆಗಳಲ್ಲಿ ತಲಾ ಒಂದೊಂದು ಗ್ರಾಮ ಪಂಚಾಯಿತಿಯನ್ನ ಆಯ್ಕೆ ಮಾಡಿಕೊಂಡು ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಗೃಹ ಕೈಗಾರಿಕೆಗಳಾದ ಬಿದಿರಿನ ಬುಟ್ಟಿ ತಯಾರಿಸುವುದು, ಕುಂಬಾರಿಕೆ, ಕಸೂತಿ, ತೋಟಗಾರಿಕೆ, ಕೃಷಿ ಸೇರಿದಂತೆ ಆಯಾ ಭಾಗಗಳಿಗೆ ಸೂಕ್ತವಾದ ಗೃಹ ಕೈಗಾರಿಕೆಗಳನ್ನ ಸುಧಾರಿತ ತಂತ್ರಜ್ಞಾನಗಳೊಂದಿಗೆ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಲಾಭ ಬರುವಂತೆ ತರಬೇತಿ ಕಾರ್ಯಾಗಾರಗಳನ್ನು ನಡೆಸಲಾಗುತ್ತಿದೆ ಎಂದು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಕೃಷಿ ವಿಜ್ಞಾನಿ ಗಂಗಾಧರಪ್ಪ ಹೇಳಿದರು. ಲಿಂಗದಹಳ್ಳಿ ಗ್ರಾಮ ಸಭಾಂಗಣದಲ್ಲಿ ಬುಧವಾರ ನಡೆದ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಪರಂಪರಾಗತವಾಗಿ ಕುಲಕಸುಬುಗಳನ್ನು ಮಾಡ್ತಾ ಬಂದಿರುತ್ತೇವೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಮತ್ತು ಹಿಂದುಳಿದ ವರ್ಗಗಳ ಅರ್ಹ ಫಲಾನುಭವಿಗಳಿಗಾಗಿ ನಡೆದ ಪ್ರಾಥಮಿಕ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದ ಗಂಗಾಧರಪ್ಪನವರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ಇದೇ ಮೊದಲ ಬಾರಿಗೆ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ಭಾರತೀಯ ವಿಜ್ಞಾನ ಸಂಸ್ಥೆ ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಈ ಯೋಜನೆಯ ವ್ಯಾಪ್ತಿಗೆ ಸೇರಿಸಿಕೊಳ್ಳಲಾಗಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಪರಿಶಿಷ್ಟ ಜಾತಿ, ಪಂಗಡ ಹಾಗೂ ಇನ್ನಿತರೆ ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಆಯಾ ಭಾಗದಲ್ಲಿರುವ ಗೃಹ ಕೈಗಾರಿಕೆಗಳನ್ನೇ ಕಡಿಮೆ ಶ್ರಮ, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭ ಗಳಿಸುವಂತಹ ಸುಧಾರಿತ ರೀತಿಯ ತರಬೇತಿಗಳನ್ನು ಉಚಿತವಾಗಿ ನೀಡಲಿದ್ದು, ಅರ್ಹರೆಲ್ಲರೂ ಇದರ ಉಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಮೈಲಾರಪ್ಪ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ಎಸ್ ನಾಗರಾಜಪ್ಪ, ಜಿಲ್ಲಾ ಪಂಚಾಯಿತಿ ಪ್ರಾಜೆಕ್ಟ್ ಇಂಜಿನಿಯರ್ ಸಂತೋಷ್ ಮತ್ತು ಸಂಜೀವ್, ಗ್ರಾಮ ಪಂಚಾಯತ್ ಸದಸ್ಯರಾದ ಎಂಆರ್ ಧನಂಜಯ್ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಹಿಳಾ ಸ್ವಸಹಾಯ ಸಂಘಗಳ ಕಾರ್ಯಕರ್ತರು, ಮಹಿಳೆಯರು ಮುಂತಾದವರು ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
Modern ಕೃಷಿ ಬೇಸಾಯ ಪದ್ಧತಿಯನ್ನು ಮಾಡ್ಬೋದು ಅಂತೇಳಿ ಅದನ್ನು ಸಹ ಒಂದು ಸಮ್ ಕ್ವಶನರೀಸ್ ಮಾಡಿದೀವಿ. ಏನಿಲ್ಲ, ಜಸ್ಟ್ ಐದೈದು ಆರಾರು ಒಂದೊಂದು ಪ್ಯಾರಾಮೀಟರ್ಗೆ ಒಂದು ಆರಾರು ಏಳು ಕ್ವಶನ್ಸ್ಗಳಿದೆ. ಆ ಕ್ವಶನ್ಸ್ ಅನ್ನು ನಾವು ಗೂಗಲ್ ಫಾರಂ ಮಾಡಿದ್ವಿ. ಅದರಲ್ಲಿ ಫಿಲಪ್ ಮಾಡಿ ಕೊಡುವಂತ ಒಂದು ಪ್ರೋಸೆಸ್ ಅನ್ನ ಮಾಡಬೇಕು. ಈಗ ಪ್ರಗತಿಪರ ಇದ್ದಾರೆ. ಮೊದಲು ನಾವು SC ST communities ಅಲ್ಲಿ ಫೋಕಸ್ ಮಾಡ್ತಾ ಇದೀವಿ. ಅದರಲ್ಲಿ ಪ್ರಗತಿಪರ ಇದ್ದಾರೆ ಅಂದ್ರೆ ಎಷ್ಟು ಜನ ಇದ್ದಾರೆ ಅಂತೇಳಿ, ಅವರು ಯಾವ ತರದ ಬೇಸಾಯ ಪದ್ಧತಿಯನ್ನ ಮಾಡ್ತಾ ಇದ್ದಾರೆ ಅನ್ನೋದು, ಆಮೇಲೆ ಅವ್ರಿಗೆ ಯಾವ ತರದ ಎಷ್ಟು ಎಂತ ಒಂದು ಸಮಗ್ರ ಕೃಷಿ ಬೇಸಾಯ ಪದ್ಧತಿ ಮಾಡಬೇಕು ಅಂತಂದ್ರೆ ಯಾವ ರೀತಿ ಭೂಮಿಯನ್ನ ಡಿವೈಡ್ ಮಾಡಿಕೊಂಡು, ನಾನು ಆಗ್ಲೇ ಹೇಳಿದೆ, ಸಾಯಿಲ್ ಟೆಸ್ಟಿಂಗ್ ಎಲ್ಲ ಮಾಡಬೇಕು. ಆಫ್ಟರ್ that ಅಲ್ಲಿ ವಾಟರ್ ಸ್ಕೇರ್ಸಿಟಿ ಆಗಿದೆ, ಭೂಮಿ ಯಾವ ರೀತಿ ಇದೆ, ಮಣ್ಣು ಯಾವ ರೀತಿ ಇದೆ ಅನ್ನೋದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಆಮೇಲೆ ನೀವು ಯಾವುದೇ ಕ್ರಾಪ್ಗಳನ್ನು ಬೆಳೆದ್ರು ನಿಮ್ಗೆ ಒಳ್ಳೆ ರಿಸಲ್ಟ್ ಬರುವಂತ ಪ್ರೋಸೆಸ್ ಹೇಗೆ ಮಾಡಬೇಕು ಅಂತೇಳಿ, ಪ್ರಸ್ತುತ ಯಾವ ತರಹದ ಪ್ರಗತಿಪರ ಕೃಷಿಯನ್ನು ಬೆಳೆಯುತ್ತಿದ್ದೀರಾ ಅಥವಾ ಮಾಡ್ತಿದ್ದೀರಾ ಅಂತೇಳಿ. ಈಗ ಇಲ್ಲೆಲ್ಲ ಮೋಸ್ಟ್ ಆಫ್ ಆಲ್ ಪ್ರಗತಿಪರ ರೈತರಂದ್ರೆ ಅಡಿಕೆ ಬೆಳೆದಿರ್ತಾರೆ, ಸಾಮಾನ್ಯವಾಗಿ ಅಡಿಕೆ ತೆಂಗನ್ನು ಬೆಳೆದಿರ್ತಾರೆ, ಜೊತೆಗೆ ಕಾಫಿಯನ್ನು, ಇದು ಕಮರ್ಷಿಯಲ್ ಕ್ರಾಪ್ ಆಗಿರೋದ್ರಿಂದ.
ಅಡಿಕೆ ಮ್ಯಾಕ್ಸಿಮಮ್, ಅಡಿಕೆ, ತೆಂಗು, ಆಮೇಲೆ ಆಲೂಗೆಡ್ಡೆ.